ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ನಿಮ್ಮ ಮಿಸ್ಟರ್ ಮಧು ಮಾತಾಡ್ತಿರೋದು. ನೀವು ಯಾವುದೇ ಸೋಷಿಯಲ್ ಮೀಡಿಯಾ ಆಗ್ಲಿ, ಮೀಡಿಯಾ ಆಗ್ಲಿ, ಇವು ಸುದ್ದಿ ಹಾಕ್ಲಿಲ್ಲ ಅಂದ್ರೆ ಅದು ಆಗದೇ ಇಲ್ಲ. ಅಂದ್ರೆ ಏನೋ ಒಂಥರ ಆ ದಿನ ಕಂಪ್ಲೀಟ್ ಆಗಲ್ಲ ಅನ್ಸುತ್ತೆ. ಅಂದ್ರೆ ಒಂದ್ ತಿಂಗಳೊಳಗೆ ಒಂದ್ ಸುದ್ದಿ ಬರ್ಲೇಬೇಕು. ಯಾಕಪ್ಪ ಇಷ್ಟೆಲ್ಲ ಮಾತಾಡ್ತಾರೆ ಅನ್ಕೊಂಡ್ರ, ನಮ್ಮ ಕರ್ನಾಟಕದ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ದರ್ಶನ್ ಅವ್ರ ಸುದ್ದಿ ಇದ್ದೇ ಇರುತ್ತೆ. ಯಾಕೆ ಅವ್ರ ವಿಷಯ ಮಾತಾಡ್ತೀನಿ ಅಂತ ಕನ್ಫ್ಯೂಸ್ ಆಗ್ಬಿಡಿ. ವಿಷಯ ಇದೆ. ಏನಪ್ಪಾ ಅಂತಂದ್ರೆ, ಈಗ ನಮ್ ಪಕ್ಕದಲ್ಲೊಬ್ರು ಕೂತಿದ್ದಾರೆ, ಡಿ ಬಾಸ್. ಸೊ ಸಡನ್ ಆಗಿ ನೋಡಿದ್ರೆ ಡಿ ಬಾಸ್ ಅಂತಾನೆ ಅನ್ಸೋದು. ಯಾಕಂದ್ರೆ ಸೇಮ್ ಅವರು ಡಿ ಬಾಸ್ ನ ತದ್ರೂಪಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಬೇರೆ ಯಾರು ಅಲ್ಲ, ಮಜಾ ಭಾರತದಲ್ಲಿ ಮನೆ ಮಾತಾಗಿರ್ತಕ್ಕಂತಹ ಅವಿನಾಶ್ ಅವರು. ಸೊ ನಮಸ್ಕಾರ
ಸರ್. ನಮಸ್ತೆ.
ಸರ್. ಆಕ್ಚುಲಿ ನಿಮ್ಮನ್ನ ಡಿ ಬಾಸ್ ಅಂತ ಕರೆದ್ರೆ ತಪ್ಪಾಗಲ್ಲ.
ಇಲ್ಲ ಇಲ್ಲ ಇಲ್ಲ, ಅದು ಅವ್ರು
ಅಂದ್ರೆ ಡಿ ಬಾಸ್ ಡಿ ಬಾಸೇನೆ, ಬಟ್ ಏನಂದ್ರೆ ಅವರ ತದ್ರೂಪಿ. ನಿಮ್ಗೆ ಈ ಮೊದಲು ಸ್ಟ್ರೈಟ್ ಕ್ವಶನ್ ಕೇಳ್ಬಿಡ್ತೀನಿ. ಫಸ್ಟ್ ಮೊದಲನೇ ಕ್ವಶನ್, ಅವ್ರ ತರ ಇರೋದು ವರನ ಶಾಪನ?
ನನಗ್ ವರನೇ.
ಹಾ.
ಕೆಲವ್ರು ಮಾತ್ರ ಅದು ಮಾತಾಡಿದಾಗ ಅವಾಗ ಅನ್ಸುತ್ತೆ ಅದು ಶಾಪನ ಅಂತ. ಯಾಕಂದ್ರೆ ನನಗೊಂದು 6-7 ಮಂತ್ಸ್ ಬ್ಯಾಕ್ ಒಂದೇನೋ ಒಂದು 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 ಕರೆದಿದ್ರು, ಒಂದು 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 ದೊಡ್ಡ ವ್ಯಕ್ತಿನ ಕರೆದ್ರು, ಮಾತಾಡಿದ್ರು. ಸರಿ, ನೀನು ದರ್ಶನ್ ಸರ್ ತರ ಕಾಣ್ತಿದ್ಯಾ, ನೀನ್ ಇದಕ್ಕೆ ಅಂತ ತಗೊಳಕ್ಕಾಗಲ್ಲ, ಇದ್ ಬಿಟ್ಟು ಏನ್ ಮಾಡ್ತೀಯಾ ಅಂತ. ಸರ್, ನಾನು 1.5 ವರ್ಷ ಮಜಾ ಬರ್ತಾ ಮಾಡಿದ್ನಿ, ಅದನ್ನ ಬಿಟ್ಟು ನಾನು 15 ನಿಮಿಷ ಸ್ಕಿಟ್ ನ ಲೀಡ್ ಮಾಡೋ ಅಂತ ಕೆಪಬಿಲಿಟಿ ನನಗಿದೆ, ಅದ್ ಬಿಟ್ಟು ಏನ್ ಮಾಡ್ತೀಯ, ಈ ತರ ಈ ತರ ಒಂದಷ್ಟು ಕೇಳಿದ್ರು.
ಮಜಾ ಭಾರತ ಮಾಡಿದ್ರೆ ಕಾಮಿಡಿ.
ನಾನು ಅದಕ್ಕೆಲ್ಲ ಆನ್ಸರ್ ಮಾಡಿದೆ. ಅವಾಗ ಅನಿಸ್ತು ನನಗೆ, ಅಯ್ಯೋ ದರ್ಶನ್ ಸರ್ ತರ ಕಾಣ್ತೀಯ. ಅವಾಗ ಅನಿಸ್ತು, ಓ ಇದ ಆಯ್ತು ಬಿಡು, ನಿಮ್ಮೊಬ್ರಿಗೆ ಅನ್ಸಿರ್ಬೋದಲ್ಲ, ಕೋಟ್ಯಾಂತರ ಜನಕ್ಕೆ ನನಗೆ ಸಾಕು, ಅವ್ರು ಯಾರೋ ಒಬ್ರಿಗೋಸ್ಕರ ನನ್ಗೆ ಆ ತರ ಬೇಜಾರಾಗಿದೆ, ಅದು ನನ್ಗೆ ವರಾನೆ ಸರ್. ಬೇರೆಯವ್ರಿಗೆ ಹೆಂಗೋ ಏನೋ ಗೊತ್ತಿಲ್ಲ, ನನ್ಗೆ ವರಾನೆ. ಅದು ನನ್ನ ತಾಯಿ ಮಾಡಿದ ವರನೋ, ಇಲ್ಲ ದೇವ್ರು ಕೊಟ್ಟಿರೋದೋ, ಇಲ್ಲ ದರ್ಶನ್ ಅಣ್ಣನ ರೂಪ ಸಿಕ್ಕಿದ ಭಗವಂತನ ಥ್ಯಾಂಕ್ಸ್ಫುಲ್ ಆಗಿರ್ತೀನಿ ಯಾವಾಗಲೂ.
ಓಕೆ. ಈಗ ನೀವು ಚಿಕ್ಕವರಾಗಿದ್ದಾಗ ಯಾವ ತರ ಇರ್ತಾರೆ, ಯಾವ ತರ ಆಗ್ತಾರೆ ಅಂತ ಗೊತ್ತಾಗಲ್ಲ.
ಹೌದು.
ನೀವು ದರ್ಶನ್ ತರ ದರ್ಶನ್ ಅವ್ರ ತರ ಅಂದ್ರೆ ಡಿ ಬಾಸ್ ತರ ಕಾಣಿಸ್ತೀರಾ ಅಂತ ಯಾವಾಗ ಗೊತ್ತಾಯ್ತು ನಿಮ್ಗೆ?
ಅದೇ ಈ ಸೋಷಿಯಲ್ ಮೀಡಿಯಾದಲ್ಲಿ ಆಲ್ಮೋಸ್ಟ್ ಅವಾಗ ಒಂದು 4-5 ವಿಡಿಯೋ ಟಿಕ್ ಟಾಕ್ ಏನೋ ಮಾಡಿದ್ದೆ 2019 ಒಂದು 22 22 ಗೊತ್ತಿಲ್ಲ.
ಎಷ್ಟು ಏಜ್ ಎಷ್ಟಿತ್ತು ಅವಾಗ? ಓ, ಅಲ್ಲಿವರೆಗೂ ನೀವು ಅನ್ಕೊಂಡಿರ್ಲಿಲ್ಲ.
ಯಾಕಂದ್ರೆ ನಾನು ಓಡಿಸ್ತಾ ಇದ್ದೆ, ನಾನು ಮಾಡ್ತಾ ಇದ್ದಿದ್ದೆ ಕೂಲಿ ಕೆಲಸ, ಆಟೋ ಓಡಿಸ್ಕೊಂಡು ಆಟೋ ಗ್ಯಾರೇಜ್ ಕೆಲಸ, ಅಲ್ಲೆಲ್ಲೋ ಗಾರೆ ಕೆಲಸ, ಅದು ಇದು ಮಾಡ್ಕೊಂಡಿದ್ದು.
ಓಕೆ.
ಅಲ್ಲಿವರೆಗೂ ನಾನು ಯಾರು ಅಂತ ಇನ್ನೂ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು 4 ವಿಡಿಯೋ ಟಿಕ್ ಟಾಕ್ ಅನ್ನ ಮಾಡಿದಾಗ ಒಂದಷ್ಟು ಜನ ಐಡೆಂಟಿಫೈ ಮಾಡೋ ಈ ತರ ಕಾಣಿಸ್ತಾನೆ ಕಾಣಿಸ್ತಾನೆ ಅಂದ್ಬಿಟ್ಟು, ಅದಾದ್ಮೇಲೆ ಚಾನಲ್ ಇಂದ ಇವ್ರು ಹಿಂಗಿದಾರೆ ಅಂತ ಕರೀರಿ ಅಂತ ಕರ್ದಾದ್ಮೇಲೆ ಒಂದು ಅವರು ಇವ್ರು ಅಂದ್ಮೇಲೆ ಡೈರೆಕ್ಟರ್ ಅವರೆಲ್ಲ ಮಾತಾಡಿದಾಗ ಅನಿಸ್ತು.
ಹ್ಮ್ ಹ್ಮ್
ಅದಾದ್ಮೇಲೆ ಮಜಾ ಬರ್ತಾ ಫಸ್ಟ್ ಎಂಟ್ರಿ ಏನು, ನಾನು LED open ಆಗಿ ರಚಿತಾ ಮೇಡಮ್ ಬಂದಿದ್ದು, ಗುರು ಸರ್, ಅನುಪಮ, ಅವಾಗ ಆ ಮೇಡಮ್ ಹೇಳಿದಾಗ ಓ ಹಿಂಗಿದೀನ ಅಂತ ಅವಾಗ ಅನ್ಸಿದ್ಬಿಟ್ಟೆ.
ಹ್ಮ್.
ಅಲ್ಲಿವರೆಗೂ ಪ್ರಾಮಿಸ್ ಗೊತ್ತಿಲ್ಲ ಅದು.
ಈಗ ನೀವು ಏನೋ ನಿಮ್ದೇ ಆದ ಕೆಲಸದಲ್ಲಿದ್ರಿ ಅಥವಾ ಎಜುಕೇಶನ್ ಓದ್ತಾ ಇದ್ರಿ.
ಹೌದು.
ಆ ಓದೋ ಟೈಮಲ್ಲಿ ಯಾರಾದ್ರೂ ಏ ನೀವು ದರ್ಶನ್ ತರ ಕಾಣಿಸ್ತೀರಾ ಅಂತ ಯಾರಾದ್ರೂ ಹೇಳಿದ್ರ ಅಕ್ಕಪಕ್ಕದ ಮನೆಯವರು ಯಾರಾದ್ರೂ, ಅಥವಾ ನಿಮ್ಗಾದ್ರೂ ಕನ್ನಡಿ ನೋಡ್ಕೊಂಡಾಗ, ಯಾಕಂದ್ರೆ ಅವ್ರ ಸಿನಿಮಾ ನೋಡಿರ್ತೀರಾ ನೀವು, ನೋಡ್ದಾಗಾದ್ರೂ ಏ ನಾನು ಅವ್ರ ತರ ಇದೀನಾ ಅಂತ ಏನಾದ್ರು ನಿಮ್ಗೆ ಅನ್ಸಿತ್ತ ಅವಾಗ?
ಹ್ಮ್. ಹೌದೌದು. ಅದೇ ಹುಡುಗರು ಫ್ರೆಂಡ್ ಸರ್ಕಲ್ ಫ್ಯಾಮಿಲಿ ಎಲ್ಲ ಅವರು ಇವ್ರು ಚೂರ್ ಕಾಣಿಸ್ತಿ ಅನ್ನೋದ್ ಬಿಟ್ರೆ ನನಗೆ ನಿಜವಾಗ್ಲು ಸರ್ ನಾನು ನೋಡ್ಕೊಂಡಾಗ ನಂಗೆ ಅನ್ಸಿದ್ದು, ನನ್ನಂಗೆ ನನ್ಗೆ ಅನ್ಸಿದ್ದು ಯಾವಾಗೆಲ್ಲ ಅಂದ್ಮೇಲೆ ಕಾಣಿಸ್ತೀನಿ ಮಾಡ್ತೀನಿ ಅಂದಾಗ ಅದ್ ಗೊತ್ತಿಲ್ಲ, ಅವ್ರಾಗ ಅವ್ರು ಹೇಳಿದಾಗ ಅದನ್ನ ರಿಸೀವ್ ಮಾಡ್ಕೋಬೇಕು.
ಅವಿನಾಶ್ ಆಗೆ ಇದ್ರಿ.
ಅದು ಸಿಕ್ಕಿರೋದು ಅದೃಷ್ಟ ಅಲ್ವಾ.
ಹ್ಮ್ ಹ್ಮ್.